ಪತಿಯ ಆಯಸ್ಸು, ಆರೋಗ್ಯ, ಅಭಿವೃದ್ಧಿಗೋಸ್ಕರ ಆಚರಣೆ ಮಾಡುವ ವ್ರತವೇ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭಿಮೇಶ್ವರ ವ್ರತ. ಈ ವ್ರತನ ಯಾರೆಲ್ಲ ಮಾಡಬಹುದು ಎಂದರೆ ಮದುವೆ ಆಗಿರೋರು ಸಹ ಮಾಡಬಹುದು, ಮದುವೆ ಆಗದೇ ಇರುವವರು ಸಹ ಮಾಡಬಹುದು. ಮದುವೆ ಆಗಿರೋರು ಗಂಡನ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಮತ್ತು ಏಳಿಗೆಗೋಸ್ಕರ ಮಾಡಿದರೆ, ಮದುವೆ ಆಗದೇ ಇರುವವರು ಗಂಡ ಒಳ್ಳೆಯ ಗಂಡ ಸಿಗಲಿ, ಭೀಮನಂತಹ ಗಂಡ ಸಿಗಲಿ ಎಂದು ಪೂಜೆ ಮಾಡಬಹುದು. ಈ ವ್ರತದ ಹಿಂದೆ ಮತ್ತೊಂದು ರೋಚಕ ಕಥೆ ಇದೆ. ರಾಜನೊಬ್ಬ ತನ್ನ ಸತ್ತ ಮಗನ ಶವದೊಂದಿಗೆ ಬಡ ಬ್ರಾಹ್ಮಣನ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತಾನೆ. ತಂದೆಯ ಹಣತೆಯಂತೆ ಮಗಳು ಶವವನ್ನು ಹೊರಿಸುತ್ತಾಳೆ. ನಂತರ ಶವ ಸುಡಲು ನದಿ ದಡಕ್ಕೆ ಹೋದಾಗ ಮಳೆ ಪ್ರಾರಂಭವಾಗುತ್ತದೆ. ಮಳೆ ಪ್ರಾರಂಭವಾದ ಕಾರಣ ಎಲ್ಲರೂ ಸಹ ಶವವನ್ನು ಬಿಟ್ಟು ಅಲ್ಲಿಯೇ ಬಿಟ್ಟು ಓಡಿ ಹೋಗುತ್ತಾರೆ. ಆ ದಿನ ಅಮಾವಾಸ್ಯೆಯಾಗಿದ್ದರಿಂದ ಪ್ರತಿ ವರ್ಷ ತನ್ನ ತಾಯಿ ಪತಿಯ ಪಾದಪೂಜೆ ಮಾಡಿದ್ದು ನೆನಪಾದ ನವವಧು ಸತ್ತ ಪತಿಯ ಪಾದಪೂಜೆ ಮಾಡುತ್ತಾಳೆ. ಆಕೆಯ ಭಕ್ತಿಗೆ ಒಲಿದ ಶಿವಪಾರ್ವತಿಯರು ಆಕೆಗೆ ಕೇಳುತ್ತಾರೆ. ಆಕೆ ತನ್ನ ಪತಿಯನ್ನು ಬದುಕಿಸಿಕೊಡುವಂತೆ ಕೇಳುತ್ತಾಳೆ. ಆದ್ದರಿಂದ ಶಿವಪಾರ್ವತಿ ವರ ನೀಡುತ್ತಾರೆ. ಅಂದಿನಿಂದ ಆ ದಿನವನ್ನು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ಈ ವ್ರತವನ್ನು ಮಾಡಲು ಪ್ರಾರಂಭಿಸಿದರು ಎಂಬ ಕತೆ ಇದೆ. ಈ ಭೀಮನ ಅಮಾವಾಸ್ಯೆಯ ವ್ರತವನ್ನು ಮದುವೆ ಆಗಿರುವ ವಿವಾಹಿತೆಯರು ತನ್ನ ಗಂಡನ ಪಾದಪೂಜೆ ಮಾಡಿ ಸಾಕ್ಷಾತ್ ಭಗವಂತನ ಆಶೀರ್ವಾದವನ್ನೇ ಪಡೆದುಕೊಳ್ಳಬಹುದು. ಮದುವೆ ಆಗದೇ ಇರುವ ಹೆಣ್ಣು ಮಕ್ಕಳು ಶಿವ ಪಾರ್ವತಿಯರ ಫೋಟೋ ಇದ್ದರೆ ಆ ಫೋಟೋಗೆ ಸಹ ಪೂಜೆ ಸಲ್ಲಿಸಬಹುದು. ಇಲ್ಲ ಅಂದರೆ ದೇವರ ಕೋಣೆಯಲ್ಲಿ ನೆಲವನ್ನು ಶುದ್ಧಿಗೊಳಿಸಿ ಒಂದು ಮಣೆ ತೆಗೆದುಕೊಂಡು ತಟ್ಟೆ ಹಕ್ ಜೊತೆಗೆ ಅಕ್ಕಿ ಹಾಕಿ ಒಂದು ಪುಟ್ಟ ರಂಗೋಲಿಯನ್ನು ಬರೆದುಕೊಂಡು ಜೋಡಿ ದೀಪ ಬೆಳಗಿ ಮದುವೆ ಆಗದೇ ಇರುವವರು ಈ ಪೂಜೆಯನ್ನು ಮಾಡಬಹುದು. ಈ ಜೋಡಿ ದೀಪವೇ ಸಾಕ್ಷಾತ್ ಶಿವ ಪಾರ್ವತಿಯ ಸಂಕೇತ ಅಂತಲೇ ಹೇಳಬಹುದು. ಈ ದೀಪಕ್ಕೆ ತುಪ್ಪದ ಬತ್ತಿ ಹಚ್ಚಿ ಗಜವಸ್ತ್ರ ಮತ್ತು ಐದು ಥರದ ಹೂಗಳನ್ನು ಸಹ ಇಟ್ಟು ಪೂಜೆ ಮಾಡಬಹುದು. ಮತ್ತು ದೀಪಗಳಿಗೆ ಕಂಕಣವನ್ನು ಸಹ ಕಟ್ಟಬೇಕು. ಮತ್ತು ಗಜವಸ್ತ್ರ, ಕಂಕಣ ಎಲ್ಲವನ್ನು ಕಟ್ಟಿ ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಬಹುದು. ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಗುಂಡುಕಲ್ಲು ರುಬ್ಬುವ ಕಲ್ಲಿರುತ್ತದಲ್ಲ, ಅದನ್ನೇ ನನ್ನ ಗಂಡ ಪತಿ ದೈವ ಅಂತಲೂ ಸಹ ಪೂಜೆ ಮಾಡಬಹುದು. ಇನ್ನು ಈ ಜ್ಯೋತಿರ್ಭಿಮೇಶ್ವರ ಅಮಾವಾಸ್ಯೆಯ ವ್ರತ ಅಥವಾ ಭೀಮನ ಅಮಾವಾಸ್ಯೆಯ ವ್ರತ ಜುಲೈ ಇಪ್ಪತ್ತ್ನಾಲ್ಕು ಗುರುವಾರದಂದು ಬಿದ್ದಿದೆ ಅಂತಲೇ ಹೇಳಬಹುದು. ಆಷಾಢ ಅಮಾವಾಸ್ಯೆ ಎಂದು ಆಚರಿಸುವ ಮಂಗಳಕರ ಅಂತಲೇ ಹೇಳಬಹುದು. ಜುಲೈ ಇಪ್ಪತ್ತ್ನಾಲ್ಕು ಬೆಳಗಿನ ಜಾವ ಎರಡು ಇಪ್ಪತ್ತೆಂಟಕ್ಕೆ ಆರಂಭವಾಗಿ ಜುಲೈ ಇಪ್ಪತ್ತೈದಕ್ಕೆ ಮುಕ್ತಾಯವಾಗುತ್ತದೆ. ಈ ಆಷಾಢವೂ ಸಹ ಈ ಅಮಾವಾಸ್ಯೆಗೆ ಮುಕ್ತಾಯವಾಗುತ್ತದೆ ಅಂತಲೇ ಹೇಳಬಹುದು. ಮರುದಿನ ಶುಕ್ರವಾರವಾಗಿರೋದ್ರಿಂದ ಶ್ರಾವಣ ಮಾಸ ಪ್ರಾರಂಭವಾಗುತ್ತದೆ. ರಾಹುಕಾಲ ಬಿಟ್ಟು ಯಾವ ಸಮಯದಲ್ಲಾದರೂ ಸಹ ಪೂಜೆ ಮಾಡಬಹುದು. ಇನ್ನು ಮದುವೆ ಆಗಿರುವ ಹೆಣ್ಣು ಮಕ್ಕಳು ಯಾವ ಥರ ಪೂಜೆ ಮಾಡಬೇಕು ಎಂದರೆ, ತಮ್ಮ ಶುದ್ಧ ಮನಸ್ಸಿನಿಂದ ಪತಿಯ ಆಯಸ್ಸು ಅಭಿವೃದ್ಧಿ ಏಳಿಗೆಗೋಸ್ಕರ ಮಾಡಬೇಕು. ಒಂದು ತಟ್ಟೆ ತೆಗೆದುಕೊಂಡು ಪತಿಯ ಮುಂಭಾಗ ಪಾದಗಳು ಮತ್ತು ಹಿಮ್ಮಡಿ ಪಾದಗಳನ್ನು ನೀಟಾಗಿ ಶುಚಿಯಾಗಿ ತೊಳೆದುಕೊಳ್ಳಬೇಕು. ಅರಿಶಿಣ ಕುಂಕುಮವನ್ನು ಸಹ ಇಟ್ಟುಕೊಳ್ಳಬೇಕು. ಮೂರು ಥರ ಇಲ್ಲ ಅಂದರೆ ಐದು ಥರದ ಹೂಗಳನ್ನು ಪತಿಯ ಪಾದಗಳಿಗೆ ಇರಿಸಿ ಮತ್ತು ಊದುಬತ್ತಿಯಿಂದ ತಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸಿ, ನನ್ನ ಆಯಸ್ಸು ಆರೋಗ್ಯ ಅಭಿವೃದ್ಧಿ ಎಲ್ಲವೂ ಸಹ ಕೊಟ್ಟು ತನ್ನ ಗಂಡನಿಗಾಗಿ ಪ್ರಾರ್ಥನೆಯನ್ನು ಮಾಡಬೇಕು. ತೆಂಗಿನಕಾಯಿ ಒಡೆದು ಅದರ ತೀರ್ಥವನ್ನು ತನ್ನ ತಲೆಗೆ ಪ್ರದಕ್ಷಿಣೆ ಮಾಡಿಕೊಂಡು ತನ್ನ ತಾಳಿ ಭಾಗ್ಯವನ್ನು ಗಟ್ಟಿಗೊಳಿಸು ಎಂದು ಶಿವನಲ್ಲಿ ಪ್ರಾರ್ಥನೆಗೊಳಿಸಿಕೊಳ್ಳಬಹುದು. ಕರ್ಪೂರದಿಂದ ಆರತಿ ಬೆಳಗಿ ತನ್ನ ಗಂಡನ ಆಯಸ್ಸು ಅಭಿವೃದ್ಧಿಗೊಳಿಸು ಎಂದು ದೇವರಲ್ಲಿ ಲಲಿತಾ ಸಹಸ್ರನಾಮ ಬೇಡಿಕೊಳ್ಳುವುದರ ಮೂಲಕ ಪೂಜೆ ಸಲ್ಲಿಸಬೇಕು. ಪತಿಗೆ ಇಷ್ಟವಾದ ನೈವೇದ್ಯ ತಿನಿಸು ಮಾಡಿದರೆ, ಪತಿ ಇಷ್ಟಪಟ್ಟು ಅದನ್ನು ಸ್ವೀಕರಿಸಿದರೆ ಅಲ್ಲೇ ನಿಮಗೆ ಈ ಪೂಜೆ ಪ್ರತಿಫಲ ಸಿಕ್ಕಿತು ಎಂದರ್ಥ ಅಂತಲೇ ಹೇಳಬಹುದು. ಮತ್ತು ಮುಖ್ಯವಾಗಿದ್ದು ಕಂಕಣ. ಇದಕ್ಕೆ ಒಂದು ಹೂ ಇರಿಸಿ ಅರಿಶಿಣ ಮತ್ತು ಕುಂಕುಮ ಹಚ್ಚಿ ಪತಿಯಲ್ಲಿ ಬೇಡಿಕೊಂಡು ಈ ಕಂಕಣವನ್ನು ಸತಿಪತಿ ಇಬ್ಬರೂ ಸಹ ಕಟ್ಟಿಕೊಳ್ಳಬೇಕು. ಇದನ್ನು ವರಮಹಾಲಕ್ಷ್ಮಿ ವ್ರತದಂದು ನೀವು ಆಚೆ ನೀರಿಗೆ ಬಿಸಾಕತಕ್ಕದ್ದು. ಎಲ್ಲ ಮುಗಿದ ನಂತರ ಕೆಸರು ನೀರು ಆರತಿ ಮಾಡಿ ಗಂಡನಿಗೆ ದೃಷ್ಟಿಯನ್ನು ತೆಗೆದು ಬಾಗಿಲಿಗೆ ಹಾಕುವುದು. ಮತ್ತು ಗಂಡ ಇಷ್ಟಪಟ್ಟು ದಕ್ಷಿಣೆ ಕೊಟ್ಟರೆ ಅಲ್ಲಿಗೆ ಈ ವ್ರತ ಮುಗೀತು ಅಂತಲೇ ಅರ್ಥ.
ತನ್ನ ಗಂಡನ ಆರೋಗ್ಯ, ಅಭಿವೃದ್ಧಿ, ಶ್ರೇಯಸ್ಸು ಮತ್ತು ಯಶಸ್ಸಿಗೋಸ್ಕರ ಸತಿಯು ಏನು ಬೇಕಾದರೂ ಮಾಡುತ್ತಾಳೆ. ಇದು ಒಂದು ಮಾದರಿಯ ಜ್ಯೋತಿರ್ಭಿಮೇಶ್ವರ ವ್ರತ ಆಗಿರುತ್ತದೆ. ಈ ಭೀಮನ ಅಮಾವಾಸ್ಯೆಯಂದು ತನ್ನ ಪತಿಯ ಪಾದಗಳಿಗೆ ಪೂಜೆ ಸಲ್ಲಿಸಿ ಪ್ರತಿಯೊಬ್ಬರೂ ತನ್ನ ಗಂಡನ ಆಯಸ್ಸನ್ನು ಹೆಚ್ಚಿಸಿಕೊಳ್ಳಿ.